ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. ಮುತ್ತಿನ ಹಾರ ಭಾಗ ಒಂಬತ್ತು. ಪ್ರಸಾದ್ ಅಮ್ಮ ಸವಿತಾ ಪುಸ್ತಕವನ್ನು ಓದುತ್ತಾ ಕುಳಿತಿದ್ದರು. ರಾತ್ರಿ ಹತ್ತು ಗಂಟೆ. ಒಮ್ಮೆಲೆ ಪ್ರಸಾದ್ ರೂಮಿನೊಳಗೆ ಬಂದು ಅಮ್ಮನ ಮಡಿಲಿನಲ್ಲಿ ಮಲಗಿದ್ದ. ಈ ರಾತ್ರಿಯಲ್ಲಿ ಪ್ರಸಾದ್ ಬಂದಿದ್ದು ನೋಡಿ ಸವಿತಾಗೆ ಒಮ್ಮೆ ದಿಗಿಲಾಯಿತು. ಮತ್ತೆ ಏನಾದರೂ ಪ್ರಸಾದ್ಗೆ ದುಃಖ ಆಗುವಂಥ ಘಟನೆ ನಡೀತಾ? ತುಂಬ ವರ್ಷಗಳ ನಂತರ ಇತ್ತೀಚೆಗೆ ಅವನು ಸ್ವಲ್ಪ ಖುಷಿಯಿಂದ ಇದ್ದ, ಮತ್ತೆ ಏನಾಗಿ ಬಿಡ್ತೋ ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ಅಷ್ಟರಲ್ಲಿ ಪ್ರಸಾದ್ ಮಾತು ಶುರು ಮಾಡಿದ್ದ. ಅಮ್ಮ, ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು. ನೀವೇನೂ ಅಂದ್ಕೊಳ್ಬಾರ್ದು, ಮತ್ತೆ ಸತ್ಯನೇ ಹೇಳಬೇಕು. ನಂಗೆ ಬೇಜಾರಾಗತ್ತೆ ಅಂತ ಸುಳ್ಳು ಹೇಳಬಾರ್ದು ಎಂದಿದ್ದ. ಇದೇನು ಇಷ್ಟೊಂದು ಪೀಠಿಕೆ ಹಾಕ್ತಾ ಇದೀಯಾ? ನಿಂಗೆ ಏನು ಬೇಜಾರಾಗಿಲ್ಲ ತಾನೇ? ಆರಾಮಾಗಿದೆಯಾ ತಾನೇ? ನಂಗೆ ಗಾಬರಿ ಆಗ್ತಿದೆ ಎಂದು ಕೇಳಿದರು ಸವಿತಾ. ಅಯ್ಯೋ ಇಲ್ಲಮ್ಮ, ಹೆದರಬೇಡಿ. ಇದೊಂಥರ ದುಃಖದ ವಿಷಯನೂ ಅಲ್ಲ, ಖುಷಿ ವಿಷಯನೂ ಅಲ್ಲ, ಗೊಂದಲದ ವಿಷಯ ಎಂದವನೇ ಮತ್ತೆ ಮಾತು ಮುಂದುವರೆಸಿ, ಅಮ್ಮ, ನಿಮಗೆ ಪ್ರಾರ್ಥನಾ ಹೇಗನ್ಸಿದ್ಲು? ಒಳ್ಳೆ ಹುಡುಗಿ ಅನ್ಸಿದ್ಲಾ? ನೋಡೋಕೆ ಹೇಗಿದ್ದಾಳೆ? ನಂಗೆ ಅವಳ ಮೇಲೆ ಪ್ರೀತಿ ಆಗಿದೆ ಅನಿಸ್ತಾ ಇದೆ. ಅವಳನ್ನು ಭಾಳ ಸಂಗಾತಿ ಮಾಡ್ಕೋಬೇಕು ಅಂತಾನೂ ಅನಿಸ್ತಾ ಇದೆ. ಅವಳಿಗೆ ನನ್ನ ಕಂಡ್ರೆ ಇಷ್ಟನಾ ಇಲ್ವಾ ಗೊತ್ತಿಲ್ಲ, ನಿಂಗೇನನ್ಸುತ್ತೆ? ತುಂಬ ಗೊಂದಲ ಆಗ್ತಿದೆ, ನಂಗೆ ತಲೆ ತುಂಬ ಇದೇ ಯೋಚನೆ ಆಗಿದೆ ಎಂದು ಒಂದೇ ಉಸಿರಿನಲ್ಲಿ ಎಲ್ಲವನ್ನೂ ಹೇಳಿ ಮುಗಿಸಿದ್ದ. ಪ್ರಸಾದ್ಗೆ ಅಮ್ಮನ ಹತ್ತಿರ ತುಂಬ ಸಲುಗೆ ಇತ್ತು. ಮೊದಲು ಚೈತ್ರಳ ವಿಷಯವೂ ಕೂಡ ಅವರಿಗೆ ಗೊತ್ತಿತ್ತು. ಅವನು ಜೀವನದಲ್ಲಿ ಯಾವುದೇ ವಿಷಯವನ್ನು ಸವಿತಾಳಿಂದ ಮುಚ್ಚಿಟ್ಟಿರಲಿಲ್ಲ. ಆದ್ದರಿಂದ ಅವನಿಗೆ ಈ ವಿಷಯವನ್ನು ಹೇಳುವುದು ತುಂಬ ಕಷ್ಟ ಎನಿಸಲಿಲ್ಲ. ಆದರೆ ಅವನೇ ಗೊಂದಲದಲ್ಲಿ ಇದ್ದುದರಿಂದ ಏನು ಮಾಡಬೇಕೆಂದು ತೋಚುತ್ತಾ ಇರಲಿಲ್ಲ. ಅಯ್ಯೋ ನಿಲ್ಸು, ಸಾವಿರ ಪ್ರಶ್ನೆನ ಒಂದೇ ಸಲ ಕೇಳ್ತಿದೀಯಾ? ಇರು, ನಾನು ಫಸ್ಟ್ ಪ್ರಶ್ನೆನ ಅರ್ಥ ಮಾಡಿಕೊಂಡು ಯೋಚನೆ ಮಾಡಿ ಉತ್ತರ ಕೊಡ್ತೀನಿ ಎಂದು ಮೌನವಾದರು ಸವಿತಾ. ಅಮ್ಮ ಬೇಗ ಹೇಳಿ ಎಂದು ಪ್ರಸಾದ್ ಗಡಿಬಿಡಿ ಮಾಡಿದ. ಅಯ್ಯೋ ಇರಪ್ಪ, ಹೇಳ್ತೀನಿ. ಹುಡುಗಿ ಏನೋ ನೋಡೋಕೆ ಲಕ್ಷಣವಾಗಿದ್ದಾಳೆ, ಒಳ್ಳೆ ಗುಣ ಅಂತನೂ ಅನಿಸುತ್ತೆ. ಆದರೆ ಆದರೆ ಏನಮ್ಮ ಒಳ್ಳೆ ಗುಣ ಅಂತನೂ ಅನಿಸುತ್ತೆ ಅಂದರೆ ಏನು? ಒಳ್ಳೆ ಗುಣನೇ ಪ್ರಾರ್ಥನಾದು, ಅವಳು ಒಳ್ಳೆ ಹುಡುಗಿನೇ. ಪ್ರಸಾದ್ ಗಾಬರಿಯಿಂದ ಎದ್ದು ಕುಳಿತುಕೊಂಡ. ಆದರೆ ಸ್ವಲ್ಪ ಕಪ್ಪಾಗಿದ್ದಾಳೆ ನಿಂಗೆ ಹೋಲಿಕೆ ಮಾಡಿದರೆ, ಮತ್ತೆ ಸ್ವಲ್ಪ ಕುಳ್ಳು ಅಂತನೂ ಅನಿಸುತ್ತೆ. ನೋಡ್ದವರೆಲ್ಲ ಏನು ಅನ್ಕೊಳ್ತಾರೆ, ಏನಮ್ಮ ಸವಿತಾ ಈ ಥರ ಸೊಸೆ ತಂದ್ಬಿಟ್ಟಿದ್ಯಾ ಅಂತ ಅನ್ನಲ್ವಾ ಎಂದು ಸವಿತಾ ತನ್ನ ಮಾತನ್ನು ಮುಗಿಸಿದರು.
ಪ್ರಸಾದ್ ಥಟ್ಟನೆ, ಅಮ್ಮ ಏನು ಹೇಳ್ತಿದ್ದೀರಾ ನೀವು ಈ ಮಾತು ಹೇಳ್ತಾ ಇರೋದಾ? ಅಲ್ಲ, ಫಸ್ಟ್ ಆಫ್ ಆಲ್ ನಾವು ಯಾಕೆ ಜನರ ಮಾತಿಗೆ ತಲೆ ಕೆಡಿಸ್ಕೋಬೇಕು? ಅವ್ರ ಕೆಲಸ ಮಾತಾಡೋದೊಂದೇ. ನೀನು ಹೇಗಿದ್ರು ಏನು ಮಾಡಿದ್ರು ಮಾತಾಡೋರು ಮಾತಾಡ್ತಾನೆ ಇರ್ತಾರೆ. ಇಷ್ಟಕ್ಕೂ ಇದೆಲ್ಲ ತಲೆ ಕೆಡಿಸ್ಕೊಳ್ಳೋ ವಿಷಯನಾ? ಅಂದರೆ ನೀವು ಈ ಥರ ಮಾತಾಡ್ತಾ ಇದ್ದೀರಾ ಎಂದು ಕಿರಿಕಿರಿಯಿಂದ ಪ್ರಸಾದ್ ಪ್ರಶ್ನೆ ಕೇಳಲು ಶುರು ಮಾಡಿದಾಗ ಸವಿತಾ ಮಧ್ಯದಲ್ಲೇ ಅವನನ್ನು ತಡೆದು, ಅರೆ ಅರೆ ಅದೆಷ್ಟು ಕೋಪ ಬಂತು ನೋಡು, ಏನು ನಿಮ್ಮ ಜನ್ರೇಷನ್ ಅವ್ರಿಗೆ ಮಾತ್ರ ತಮಾಷೆ ಮಾಡೋಕೆ ಬರುತ್ತಾ? ಅದೇನೋ ಪ್ರ್ಯಾಂಕ್ ಅಂತೀರಲ್ವಾ, ನಾನು ಅದನ್ನೇ ಮಾಡಿದೆ ಎಂದು ನಗಲು ಶುರುಬಿಟ್ಟರು. ಅಮ್ಮ, ನಾನು ಎಷ್ಟು ಹೆದರಿದ್ದೆ ಗೊತ್ತಾ? ನೀವು ಪ್ರಾರ್ಥನಾ ಬಗ್ಗೆ ಹೇಳಿದ್ರಿ ಅನ್ನೋಕ್ಕಿಂತ ಜಾಸ್ತಿ ನಮ್ಮಮ್ಮನೂ ಈ ಥರ ಯೋಚನೆ ಮಾಡ್ತಾರಾ, ನಮ್ಮಮ್ಮನ ಮನಸ್ಸಲ್ಲಿ ಹೀಗಿದೆಯಾ ಅಂತ ಎಷ್ಟು ಆತಂಕ ಆಗಿತ್ತು ಗೊತ್ತಾ? ಈ ಥರ ತಮಾಷೆ ಮಾಡಬೇಡಿ, ಜೀವ ಹೋದಾಗಾಗಿತ್ತು ಎಂದ. ಹಾಗೆಲ್ಲ ಮಾತಾಡಬೇಡ ಎಂದು ಅವನ ಬಾಯಿ ಮೇಲೆ ಬೆರಳಿಟ್ಟರು ಸವಿತಾ. ಅಮ್ಮ ನಿಜ ಹೇಳಿ, ಸೀರಿಯಸ್ ಆಗಿ ಈಗ ಹೇಳಿ, ನಿಮಗೆ ಪ್ರಾರ್ಥನಾ ಹೇಗನ್ನಿಸ್ತಾಳೆ ಅಂತ ಎಂದು ಪ್ರಸಾದ್ ಕೇಳಿದಾಗ, ಅಯ್ಯೋ ಅದರಲ್ಲಿ ಹೇಳೋದೇನಿದೆ ಪ್ರಸಾದ್, ಇಷ್ಟು ವರ್ಷ ಆದಮೇಲೆ ನಿನ್ನ ಮುಖದಲ್ಲಿ ನಾನು ನಗು ಸಂತೋಷ ಕಾಣ್ತಾ ಇದ್ದೀನಿ. ನನ್ನ ಆಸೆ ಅದೇ ಅಲ್ವಾ, ನೀನು ಸಂತೋಷವಾಗಿರಬೇಕು, ಯಾವಾಗಲೂ ನಗ್ನಗ್ತಾ ಇರಬೇಕು ಅಂತ. ಆ ನಗುಗೆ ಪ್ರಾರ್ಥನಾ ಕಾರಣ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಿದೆ. ನಿಜ ಹೇಳಬೇಕಂದ್ರೆ ನಾನೇ ಈ ವಿಷಯ ನಿನ್ನ ಹತ್ರ ಮಾತಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಇವತ್ತು ಅವಳನ್ನು ನೋಡಿದ ಮೇಲಂತೂ ನನಗೆ ಅವಳೇ ನಮ್ಮನೆ ಸೊಸೆ ಅಂತ ಅನಿಸ್ಬಿಟ್ಟಿದೆ. ಅವಳು ತುಂಬ ಒಳ್ಳೆ ಹುಡುಗಿ, ನನ್ನ ಹತ್ರ ತುಂಬ ಚೆನ್ನಾಗಿ ಮಾತಾಡಿದ್ಲು, ನಿನಗೆ ಸರಿಯಾದ ಜೋಡಿ ಅವಳು. ಆದರೆ ನೀನೆಲ್ಲಿ ಕೋಪ ಮಾಡ್ಕೊಳ್ತೀಯೇನೋ ಅಂತ ನಾನೇನೂ ಹೇಳೋಕ್ಕೆ ಹೋಗಿಲ್ಲ. ಸರಿಯಾದ ಸಮಯ ನೋಡಿ ಮಾತಾಡೋಣ ಅಂತ ಯೋಚಿಸ್ತಾ ಇದ್ದೆ. ನೀನು ಅವಳನ್ನು ಮನೆಗೆ ಕರಿತೀಯ ಅಂದಾಗ ನಂಗೆ ತುಂಬಾ ಸಂತೋಷ ಆಗಿತ್ತು. ನೀನು ಅವಳ ಬಗ್ಗೆ ಹೇಳಿದ ಕೇಳಿ ನನಗೂ ಅವಳನ್ನು ನೋಡೋ ಆಸೆ ಆಗ್ತಾ ಇತ್ತು. ಆದರೆ ಎಂದಾಗ, ಏನಾಯಿತು ಅಮ್ಮ, ಏನಾದರೆ ಎಂದು ಪ್ರಸಾದ್ ಹುಬ್ಬೇರಿಸಿದ್ದ. ನನಗೆ ಯಾವ ಅಭ್ಯಂತರನೂ ಇಲ್ಲ, ಮೊದಲು ನೀನು ಅವಳ ಹತ್ರ ಮಾತಾಡು, ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊ. ನಿಂಗೆ ಅವಳು ಇಷ್ಟ ಅಂದ ಮಾತ್ರಕ್ಕೆ ಅವಳಿಗೂ ನೀನು ಇಷ್ಟ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಮತ್ತು ನಿನ್ನ ಜೀವನದಲ್ಲಿ ಏನೇನಾಯಿತು ಅಂತನೂ ಅವಳಿಗೆ ಹೇಳು. ಅದಾದಮೇಲೆ ಅವಳ ಮನೆಯವರನ್ನು ಒಪ್ಪಿಸಿ ಮದುವೆ ಬಗ್ಗೆ ಮಾತಾಡೋಣ ಎಂದರು ಸವಿತಾ. ಪ್ರಸಾದ್ ಒಮ್ಮೆ ನಿಟ್ಟುಸಿರು ಬಿಟ್ಟು, ಅಬ್ಬಾ ನಂಗೀಗ ಸಮಾಧಾನ ಆಯಿತು. ನೀವೆಲ್ಲಿ ಬೇಡ ಅಂತೀರೇನೋ ಏನು ಹೇಳ್ತೀರೇನೋ ಅಂತ ತುಂಬ ಆತಂಕ ಆಗ್ಬಿಟ್ಟಿತ್ತು. ನಾನು ನನ್ನ ಪಾಸ್ಟ್ ಬಗ್ಗೆ ಅವಳಿಗೆಲ್ಲ ಹೇಳಿದ್ದೀನಮ್ಮ. ಇವತ್ತು ಮಧ್ಯಾಹ್ನ ನಾವು ಅದೇ ವಿಷಯವಾಗಿ ಮಾತಾಡ್ತಾ ಇದ್ವಿ. ಮತ್ತು ನಿಮಗೆಲ್ಲಿ ಬೇಜಾರಾಗುತ್ತೋ ಅಂತ ನಾವು ನೀವು ಬಂದು ಕೇಳಿದಾಗ ಅದ್ರ ಬಗ್ಗೆ ಹೇಳಿಲ್ಲ ಎಂದು ಹೇಳಿದ. ಒಟ್ಟಿನಲ್ಲಿ ಎಲ್ಲ ಅಂದ್ಕೊಂಡಂಗೆ ಸುಗಮವಾಗಿ ಆದರೆ ಆಯಿತು. ನೀನು ಯಾವಾಗಲೂ ಜೀವನದಲ್ಲಿ ಖುಷಿಯಿಂದ ಇರಬೇಕು, ಹಳೇದನ್ನೆಲ್ಲ ಮರೆತು ಹೊಸ ಜೀವನ ಶುರು ಮಾಡಬೇಕೆಂಬುದೇ ನನ್ನ ಪ್ರಾರ್ಥನೆ. ಆದಷ್ಟು ಬೇಗ ಪ್ರಾರ್ಥನಾ ಹತ್ತಿರ ಇದ್ರ ಬಗ್ಗೆ ಮಾತಾಡು. ಈಗ ಹೋಗಿ ಆರಾಮಾಗಿ ನಿದ್ದೆ ಮಾಡು ಎಂದರು ಸವಿತಾ. ಸರಿ ಅಮ್ಮ, ನಾನು ತುಂಬ ತಡ ಮಾಡಲ್ಲ, ನಾಳೆನೇ ಇದ್ರ ಬಗ್ಗೆ ಅವಳ ಹತ್ರ ಮಾತಾಡ್ತೀನಿ. ಗುಡ್ ನೈಟ್, ಲವ್ you, ನನ್ನ ಸ್ವೀಟ್ ಅಮ್ಮ ಎಂದು ಹೇಳಿ ಪ್ರಸಾದ್ ತೆರಳಿದ. ಮುಂದುವರೆಯುವುದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.